ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ Sanatan ಹಿಂದೂ ಧರ್ಮದಲ್ಲಿ ನಿತ್ಯವೂ ಕೂಡ ನಾವು ದೇವರ ಪೂಜೆಯನ್ನ ಮಾಡುತ್ತೇವೆ. ದೇವರ ಪೂಜೆಗೆ ಹೂಗಳನ್ನ, ಗಂಧ, ಕರ್ಪೂರ ಸೇರಿದಂತೆ ಅನೇಕ ವಸ್ತುಗಳನ್ನ ಬಳಸುತ್ತೇವೆ. ಹಾಗೆ ದೇವರ ಪೂಜೆಯನ್ನ ನಿಷ್ಠೆ ಭಕ್ತಿಯಿಂದ ಮಾಡಿದರೆ ದೇವರು ನಮ್ಮ ಎಲ್ಲ ಕೋರಿಕೆಗಳನ್ನ ಈಡೇರಿಸುತ್ತಾನೆ ಎನ್ನುವಂತಹ ನಂಬಿಕೆ ನಮ್ಮೆಲ್ಲರಲ್ಲಿ ಇರುವಂಥದ್ದು. ವೀಕ್ಷಕರೇ, ನಾವು ದೇವರಿಗೆ ಅರ್ಪಿಸುವಂತಹ ಪ್ರತಿಯೊಂದು ವಸ್ತುವು ಕೂಡ ತನ್ನದೇ ಆದಂತಹ ವಿಶೇಷವಾದ ಮಹತ್ವವನ್ನ ಹೊಂದಿದೆ. ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿಯೂ ಕೂಡ ಅವುಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಹಾಗೆ ಪ್ರತಿಯೊಂದು ವಸ್ತುಗಳನ್ನ ದೇವರಿಗೆ ಅರ್ಪಿಸಲು ಅದಕ್ಕೆ ಒಂದು ಸಮಯಗಳು ಇರುತ್ತದೆ. ಆ ಸಮಯದಲ್ಲಿ ದೇವರಿಗೆ ನಾವು ಅದನ್ನ ಅರ್ಪಿಸಿದರೆ ನಮಗೆ ಬಹಳ ಶುಭ ಫಲಗಳು ದೊರೆಯುತ್ತದೆ ಎನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ದೇವರಿಗೆ ಹೂ ಅರ್ಪಿಸುವ ಶ್ರೇಷ್ಠ ಸಮಯ ಯಾವುದು, ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖ ಇದೆ ಎಂದು ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಶಾಸ್ತ್ರಗಳಲ್ಲಿ ದೇವರಿಗೆ ಯಾವ ಸಮಯದಲ್ಲಿ ಹೂಗಳನ್ನು ಅರ್ಪಿಸಬೇಕು ಅನ್ನೋದನ್ನು ನೀಡಲಾಗಿದೆ. ಹಾಗೆ ಹೂಗಳನ್ನು ಅದೇ ಸಮಯದಲ್ಲಿ ದೇವರಿಗೆ ಅರ್ಪಿಸಿದರೆ ನಮಗೆ ಯಾವ ಯಾವ ರೀತಿಯ ಫಲಗಳು ದೊರೆಯುತ್ತದೆ ಅನ್ನೋದು ಕೂಡ ನೀಡಲಾಗಿದೆ. ಹೂಗಳು ದೈವಿಕ ಶಕ್ತಿ ಮತ್ತು ಸೌಂದರ್ಯದ ಪ್ರತೀಕ. ದೇವರ ಪೂಜೆಯಲ್ಲಿ ಅವುಗಳಿಗೆ ಮಹತ್ವರವಾದ ಸ್ಥಾನವಿದೆ. ಭಗವಂತನಿಗೆ ಹೂಗಳನ್ನು ಅರ್ಪಿಸುವುದು ಕೇವಲ ಅಲಂಕಾರವಲ್ಲ, ಬದಲಾಗಿ ಭಕ್ತಿಯ ಅಭಿವ್ಯಕ್ತಿ, ಪ್ರೇಮದ ಕಾಣಿಕೆ ಮತ್ತು ಶುದ್ಧತೆಯ ಸಂಕೇತವಾಗಿದೆ. ಆದರೆ ದೇವರಿಗೆ ಹೂಗಳನ್ನು ಅರ್ಪಿಸಲು ನಿರ್ದಿಷ್ಟ ಶುಭ ಸಮಯಗಳಿವೆ. ಯಾವ ಸಮಯದಲ್ಲಿ ಅರ್ಪಿಸಿದರೆ ಹೆಚ್ಚಿನ ಫಲ ದೊರೆಯುತ್ತದೆ? ಈ ಪ್ರಶ್ನೆಗಳಿಗೆ ನಮ್ಮ ಧಾರ್ಮಿಕ ಶಾಸ್ತ್ರಗಳು, ಪುರಾಣಗಳು ಮತ್ತು ಆಗಮ ಗ್ರಂಥಗಳಲ್ಲಿ ಸ್ಪಷ್ಟವಾದಂತಹ ಉತ್ತರಗಳನ್ನು ನೀಡಲಾಗಿದೆ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಒಂದು ನಿರ್ದಿಷ್ಟ ಸಮಯ, ಮುಹೂರ್ತ ಮತ್ತು ವಿಧಾನ ಇರುತ್ತದೆ. ಈ ಸಮಯದ ಆಯ್ಕೆಯು ದೈವಿಕ ಶಕ್ತಿಯ ಲಭ್ಯತೆ, ಪ್ರಕೃತಿಯ ಶುದ್ಧತೆ ಮತ್ತು ಭಕ್ತನ ಮನಸ್ಸಿನ ಸ್ಥಿತಿಯನ್ನ ಆಧರಿಸಿರುತ್ತದೆ. ಹೂಗಳನ್ನು ದೇವರಿಗೆ ಅರ್ಪಿಸುವಾಗಲೂ ಈ ಅಂಶಗಳು ಮುಖ್ಯವಾಗಿರುತ್ತದೆ. ದೇವರಿಗೆ ಅರ್ಪಿಸುವ ಪ್ರತಿಯೊಂದು ವಸ್ತುಗೂ ಅದರದ್ದೇ ಆದ ಮಹತ್ವವಿದೆ ಮತ್ತು ಅದನ್ನು ಸೂಕ್ತ ಸಮಯದಲ್ಲಿ ಅರ್ಪಿಸಿದಾಗ ಅದರ ಪೂರ್ಣ ಫಲ ದೊರೆಯುತ್ತದೆ ಎಂಬುದು ಶಾಸ್ತ್ರಗಳ ಅಭಿಪ್ರಾಯ. ಸಾಮಾನ್ಯವಾಗಿ ದೇವರಿಗೆ ಹೂಗಳನ್ನು ಅರ್ಪಿಸಲು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯಗಳು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯಗಳಲ್ಲಿ ಪ್ರಕೃತಿಯಲ್ಲಿ ಒಂದು ವಿಶೇಷವಾದಂತಹ ಶುದ್ಧತೆ ಮತ್ತು ಧನಾತ್ಮಕ ಶಕ್ತಿ ಇರುತ್ತದೆ. ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತ ಮತ್ತು ಸೂರ್ಯೋದಯ ಸೂರ್ಯೋದಯಕ್ಕೆ ಸುಮಾರು ಒಂದೂವರೆ ಗಂಟೆಗಳ ಮೊದಲು ಪ್ರಾರಂಭವಾಗುವ ಬ್ರಾಹ್ಮಿ ಮುಹೂರ್ತ ಮತ್ತು ಸೂರ್ಯೋದಯದ ಸಮಯದ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಕಾಲವಾಗಿದೆ. ಈ ಸಮಯದಲ್ಲಿ ಪ್ರಕೃತಿ ಶಾಂತವಾಗಿ ಇರುತ್ತದೆ, ವಾತಾವರಣ ಶುದ್ಧವಾಗಿರುತ್ತದೆ ಮತ್ತು ಮನಸ್ಸು ಏಕಾಗ್ರತೆ ಹೆಚ್ಚು ಸೂಕ್ತವಾಗಿರುತ್ತದೆ ಎಂದು ನಂಬಲಾಗಿದೆ. ಪುರಾಣಗಳ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳು ಮತ್ತು ಋಷಿ ಮುನಿಗಳು ಭೂಮಿಯ ಮೇಲೆ ಸಂಚರಿಸುತ್ತಾರೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಪೂಜೆ ಸಲ್ಲಿಸುವುದು ಮತ್ತು ಹೂಗಳನ್ನು ಅರ್ಪಿಸುವುದು ನೇರವಾಗಿ ದೇವರಿಗೆ ತಲುಪುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ಸ್ಕಂದ ಪುರಾಣದಂತಹ ಗ್ರಂಥಗಳಲ್ಲಿಯೂ ಬೆಳಗ್ಗೆ ಪೂಜೆಯ ಮಹತ್ವವನ್ನು ವಿವರಿಸಲಾಗಿದೆ. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವುದಾದರೆ, ಬೆಳಗ್ಗೆ ಸಮಯದಲ್ಲಿ ಹೂಗಳು ತಾಜಾವಾಗಿರುತ್ತದೆ. ಅವುಗಳ ಸುಗಂಧ ಮತ್ತು ಕಂಪನಗಳು ಅತ್ಯುತ್ತಮವಾಗಿ ಇರುತ್ತದೆ. ಇಬ್ಬನಿ ಮತ್ತು ತಂಪಾದ ವಾತಾವರಣದಿಂದ ಹೂಗಳು ಹೆಚ್ಚು ಜೀವಂತವಾಗಿ ಇರುತ್ತದೆ. ಇಂತಹ ತಾಜಾ ಹೂಗಳನ್ನು ದೇವರಿಗೆ ಅರ್ಪಿಸುವುದು ದೈವಿಕ ಶಕ್ತಿಯನ್ನು ಹೆಚ್ಚು ಆಕರ್ಷಿಸುತ್ತದೆ ಎನ್ನುವಂತಹ ನಂಬಿಕೆ ಇರುವಂಥದ್ದು. ಇನ್ನು ಎರಡನೆಯದಾಗಿ ಸಂಧ್ಯಾಕಾಲ ಮತ್ತು ಸೂರ್ಯಾಸ್ತದ ಸಮಯ. ಇನ್ನು ಎರಡನೆಯದಾಗಿ ಸಂಧ್ಯಾಕಾಲ ಮತ್ತು ಸೂರ್ಯಾಸ್ತದ ಸಮಯ. ಸೂರ್ಯಾಸ್ತದ ಸಮಯ, ಸಂಧ್ಯಾಕಾಲ ಸಹ ಪೂಜೆಗೆ ಮತ್ತು ಹೂಗಳನ್ನು ಅರ್ಪಿಸಲು ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಹಗಲು ಮತ್ತು ರಾತ್ರಿಯ ನಡುವಿನ ಸಂಕ್ರಮಣ ಕಾಲವೆಂದು ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂಥದ್ದು. ಪುರಾಣಗಳ ಪ್ರಕಾರ ಸಂಧ್ಯಾ ಕಾಲದಲ್ಲಿ ದೇವತೆಗಳು ಮತ್ತೆ ಭೂಮಿಯ ಮೇಲೆ ಸಂಚರಿಸುತ್ತಾರೆ ಎಂದು ನಂಬಲಾಗಿದೆ. ಸಂಧ್ಯಾ ಕಾಲದ ದೀಪಾರಾಧನೆ ವಿಶೇಷ ಮಹತ್ವವನ್ನು ಹೊಂದಿದೆ ಮತ್ತು ಇದರೊಂದಿಗೆ ಹೂಗಳನ್ನು ಅರ್ಪಿಸುವುದು ದೇವತೆಗಳನ್ನು ಸಂತುಷ್ಟಗೊಳಿಸುತ್ತದೆ ಎಂದು ದೇವಿ ಭಾಗವತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡೋದಾದರೆ, ಸಂಜೆಯ ವೇಳೆಯಲ್ಲಿಯೂ ಹೂಗಳು ಇನ್ನೂ ತಾಜತವನ್ನು ಉಳಿಸಿಕೊಂಡಿರುತ್ತದೆ. ಈ ಸಮಯದಲ್ಲಿ ಮನಸ್ಸಿಗೆ ಶಾಂತತೆ ಸಿಗುತ್ತದೆ. ಇದು ಭಕ್ತಿಗೆ ಹೆಚ್ಚು ಪೂರಕ ಎಂದು ನಂಬಲಾಗಿದೆ. ಇನ್ನು ಮೂರನೆಯದಾಗಿ ವಿಶೇಷ ಪೂಜೆ ಮತ್ತು ಹಬ್ಬಗಳ ಸಮಯದಲ್ಲಿ. ಯಾವುದೇ ವಿಶೇಷ ಹಬ್ಬ, ವ್ರತ ಅಥವಾ ನಿರ್ದಿಷ್ಟ ದೇವತೆಗಳಿಗೆ ಮೀಸಲಾದ ಪೂಜಾ ಸಂದರ್ಭದಲ್ಲಿ ಸಮಯದ ನಿರ್ಬಂಧಗಳು ಇರುವುದಿಲ್ಲ. ಆ ದಿನದ ಪೂಜೆಗೆ ನಿರ್ದಿಷ್ಟಪಡಿಸಿದ ಸಮಯದಲ್ಲಿ ಹೂಗಳನ್ನು ಅರ್ಪಿಸಬಹುದು. ಉದಾಹರಣೆಗೆ ಮಹಾಶಿವರಾತ್ರಿ, ದೀಪಾವಳಿ, ನವರಾತ್ರಿ, ಗಣೇಶ ಚತುರ್ಥಿ ಮುಂತಾದ ಹಬ್ಬಗಳಲ್ಲಿ ದಿನವಿಡೀ ಪೂಜೆಗಳು ನಡೆಯುತ್ತವೆ ಮತ್ತು ಭಕ್ತರು ಯಾವುದೇ ಸಮಯದಲ್ಲಿ ಹೂಗಳನ್ನು ಅರ್ಪಿಸಬಹುದು. ಈ ಸಮಯದಲ್ಲಿ ಹೂಗಳನ್ನು ಅರ್ಪಿಸುವುದು ಆಯಾ ದೇವತೆಯ ಕೃಪೆಯನ್ನು ಪಡೆಯಲು ಸಹಕಾರವಾಗುತ್ತದೆ ಎಂದು ನಂಬಲಾಗಿದೆ. ಹೂಗಳನ್ನು ಅರ್ಪಿಸುವಾಗ ಗಮನಿಸಬೇಕಾದ ಅಂಶಗಳನ್ನು ನೋಡೋದಾದರೆ, ಸಮಯದ ಜೊತೆಗೆ ಹೂಗಳನ್ನು ಅರ್ಪಿಸುವಾಗ ಕೆಲವು ಇತರೆ ಪ್ರಮುಖ ಅಂಶಗಳನ್ನು ಸಹ ಶಾಸ್ತ್ರಗಳಲ್ಲಿ ಸೂಚಿಸುತ್ತವೆ. ತಾಜಾತನ ಮತ್ತು ಶುದ್ಧತೆ. ದೇವರಿಗೆ ಯಾವಾಗಲೂ ತಾಜಾ ಮತ್ತು ಶುದ್ಧ ಹೂಗಳನ್ನು ಮಾತ್ರ ಅರ್ಪಿಸಬೇಕು. ಬಾಡಿದ, ಒಣಗಿದ, ಕೀಟಗಳು ತಿಂದ ಅಥವಾ ಅಶುದ್ಧವಾದ ಹೂಗಳನ್ನು ದೇವರಿಗೆ ಅರ್ಪಿಸಬಾರದು. ಇನ್ನು ಸಾಧ್ಯವಾದರೆ ಮನೆಯಲ್ಲಿ ಬೆಳೆದ ಹೂಗಳನ್ನು ಅಥವಾ ಶುದ್ಧವಾದ ಸ್ಥಳದಿಂದ ಸ್ವತಃ ಸಂಗ್ರಹಿಸಿದ ಹೂಗಳನ್ನು ಅರ್ಪಿಸುವುದು ಉತ್ತಮ. ಶಾಸ್ತ್ರಗಳಲ್ಲಿ ಹಾಗೂ ಹಿರಿಯರು ಒಂದು ಮಾತು ಹೇಳುತ್ತಾರೆ, ದುಡ್ಡು ಕೊಟ್ಟು ತಂದ ಹೂವನ್ನ ದೇವರಿಗೆ ಅರ್ಪಿಸುವುದು ವಜ್ರಾಯುಧದಿಂದ ದೇವರ ಎದೆಗೆ ಹೊಡೆದಂತೆ ಎಂದು. ವೀಕ್ಷಕರೇ, ದೇವರಿಗೆ ಹೂಗಳನ್ನು ಅರ್ಪಿಸಲು ಬಹಳ ವಿಶೇಷವಾದಂತಹ ಸಮಯ, ಸಂದರ್ಭ, ವಾತಾವರಣವೂ ಕೂಡ ಇರುವಂಥದ್ದು. ಶಾಸ್ತ್ರಗಳಲ್ಲಿ ಇವುಗಳ ಬಗ್ಗೆ ಇಷ್ಟೊಂದು ಮಾಹಿತಿಯನ್ನ ನೀಡಿದ್ದಾರೆ. ಹಾಗೆ ದೇವರಿಗೆ ಯಾವ ಯಾವ ರೀತಿಯ ಹೂಗಳನ್ನು ಅರ್ಪಿಸಬೇಕು ಅನ್ನೋದು ಕೂಡ ನೀಡಲಾಗಿದೆ. ಒಂದೊಂದು ದೇವರಿಗೆ ಒಂದೊಂದು ಥರದ ಹೂಗಳು ಬಹಳ ಪ್ರಿಯವಾಗಿ ಇರುತ್ತದೆ. ಸೂರ್ಯದೇವನಿಗೆ ಕೆಂಪು ಬಣ್ಣದ ಹೂಗಳು, ವಿಶೇಷವಾಗಿ ಕೆಂಪು ದಾಸವಾಳವನ್ನು ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಅರ್ಪಿಸುವುದು ಶ್ರೇಷ್ಠ. ಲಕ್ಷ್ಮೀ ದೇವಿಗೆ ಕಮಲದ ಹೂಗಳನ್ನು ಸಂಧ್ಯಾ ಕಾಲದಲ್ಲಿ ವಿಶೇಷವಾಗಿ ಶುಕ್ರವಾರದಂದು ಅರ್ಪಿಸುವುದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ದುರ್ಗಾದೇವಿಗೆ ಕೆಂಪು ದಾಸವಾಳ, ಗುಲಾಬಿ, ಬಿಲ್ವಪತ್ರೆಯನ್ನ ನವರಾತ್ರಿಯ ಸಮಯದಲ್ಲಿ ಯಾವುದೇ ಶುಭ ಸಮಯದಲ್ಲಿ ಅರ್ಪಿಸುವುದು ಬಹಳ ಉತ್ತಮವೆಂದು ನಂಬಲಾಗಿದೆ. ಹಾಗೆ ಶಿವನಿಗೆ ಬಿಲ್ವಪತ್ರೆ ಸೋಮವಾರ ಅಥವಾ ಪ್ರದೋಷಿ ಕಾಲದಲ್ಲಿ ಸೂರ್ಯಾಸ್ತದ ಸಮಯ ಅರ್ಪಿಸುವುದು ಅತ್ಯಂತ ಶುಭವೆಂದು ನಂಬಲಾಗಿದೆ. ವೀಕ್ಷಕರೇ, ಹಾಗೆ ನಿರ್ಮಲ್ಯದ ಮಹತ್ವ ಮತ್ತು ವಿಲೇವಾರಿಯನ್ನ ನೋಡೋದಾದರೆ, ದೇವರಿಗೆ ಅರ್ಪಿಸಿದ ನಂತರ ಉಳಿದ ಹೂಗಳನ್ನು ನಿರ್ಮಲ್ಯ ಎಂದು ಕರೆಯಲಾಗುತ್ತದೆ. ಹಿಂದಿನ ದಿನದ ಹೂಗಳನ್ನು ತೆಗೆದುಹಾಕಿ ಹೊಸ ಹೂಗಳನ್ನು ಅರ್ಪಿಸುವ ಮೊದಲು ಹಳೆಯ ಹೂಗಳನ್ನು ನಿರ್ಮಲ್ಯ ಗೌರವಯುತವಾಗಿ ವಿಲೇವಾರಿ ಮಾಡಬೇಕು. ಸಾಮಾನ್ಯವಾಗಿ ಬೆಳಿಗ್ಗೆ ಹೊಸ ಪೂಜೆ ಪ್ರಾರಂಭಿಸುವ ಮೊದಲು ಹಿಂದಿನ ದಿನದ ಹೂಗಳನ್ನು ತೆಗೆದು ಹಾಕಲಾಗುತ್ತದೆ. ಈ ನಿರ್ಮಲ್ಯವನ್ನ ನದಿ, ಕೆರೆ ಅಥವಾ ಶುದ್ಧ ನೀರಿನ ಮೂಲದಲ್ಲಿ ವಿಸರ್ಜಿಸುವುದು, ಮಣ್ಣಿನಲ್ಲಿ ಹೂತು ಹಾಕುವುದು ಅಥವಾ ಪವಿತ್ರ ಮರಗಳ ಬುಡದಲ್ಲಿ ಇಡುವುದು ಅತ್ಯಂತ ಶುಭ. ಅವುಗಳನ್ನು ಕಸದ ಬುಟ್ಟಿಗೆ ಹಾಕುವುದು ಅಥವಾ ಅಶುದ್ಧ ಸ್ಥಳಗಳಲ್ಲಿ ಎಸೆಯುವುದು ಅಪಚಾರವೆಂದು ಪರಿಗಣಿಸಲಾಗುತ್ತದೆ. ಇದು ಹೂಗಳಲ್ಲಿ ಅಡಗಿರುವ ದೈವಿಕ ಶಕ್ತಿಗೆ ಅಗೌರವ ತೋರಿದಂತೆ ಆಗುತ್ತದೆ. ಹಾಗಾಗಿ ಪೂಜೆಯ ನಂತರ ಹೂಗಳನ್ನು ಇಂತಹ ಸ್ಥಳಗಳಲ್ಲಿ ಇಡುವುದು ಬಹಳ ಉತ್ತಮವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ದೇವರಿಗೆ ಹೂವುಗಳನ್ನು ಅರ್ಪಿಸುವ ಸಮಯದ ಬಗ್ಗೆ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.